ಹಾಯ್ ಎಲ್ರಿಗೂ ನಮಸ್ಕಾರ. ಸಂಚಿಕೆ ಶುರುವಿನಲ್ಲಿ ದೃಷ್ಟಿ ದತ್ತನನ್ನು ಕೂಗ್ತಾ ಇರ್ತಾಳೆ, ರೀ ರೀ ಬರ್ರಿ, ನಿಂತ್ಕೊಳ್ರಿ ನಿಂತ್ಕೊಳ್ರಿ ಅಂತ. ಅವ್ರು ನಿಂತ್ಕೊಳೋದಿಲ್ಲ, ಏನಿಲ್ಲ, ಹಾಗೆ ಹೋಗ್ತಾ ಇರ್ತಾನೆ ದತ್ತ. ಅವಾಗ ಹೇಳ್ತಾಳೆ, ಹಲೋ ದತ್ತ ಶ್ರೀರಾಮ್ ಪಾಟೀಲ್ ಅವರೇ ನಿಂತ್ಕೊಳ್ರಿ ಅಂತ ಹೇಳಿದಾಗ ಆ ತಕ್ಷಣಕ್ಕೆ ನಿಂತ್ಕೊತಾನೆ. ಏನಂತ ಕರೆದೆ ನೀನು ಅಂತ ಹೇಳ್ತಾನೆ. ಅದೇ ಟೈಮಲ್ಲಿ ಶರು ಅವನ್ನ ನೀನು ಯಾರು, ನಿನ್ನ ಮುಖ ತೋರಿಸು ಅಂತ ಹೇಳ್ತಾಳೆ. ಅವ್ನು ನಗಾಡ್ತಾ ಇರ್ತಾನೆ. ಇಲ್ಲ, ನಾನು ನಿನ್ನ ಮುಖ ತೋರಿಸ್ಲೇಬೇಕು ಅಂದಾಗ ಅವಾಗ ತೆಗಿತಾನೆ. ಅವಾಗ ನೀನಾ ನೀನಾ ಅಂತ ಕೇಳ್ತಾಳೆ. ಹೌದು ನಾನೇ ಚಿನ್ಮಯಿ ಅಂತ ಅವನು ಹೇಳ್ತಾನೆ. ನೀನು ಹಾಗಾದರೆ ಇಂಪನ ಅವ್ರನ್ನ ಸೇವ್ ಮಾಡಿದ್ದು ನೀನೇನಾ? ಹಾಗಾದರೆ ದತ್ತುನ ಕೊಲೆ ಮಾಡೋಕ್ಕೆ ಬಂದಾಗ ಅವ್ರನ್ನ ಸೇವ್ ಮಾಡಿದ್ದು ನೀನೇನಾ? ಎಲ್ಲ ಮದುವೆದೆಲ್ಲ ಆರ್ಡರ್ ತಗೋದು ತಗೊಳೋ ಥರ ಮಾಡಿಬಿಟ್ಟು ಇಷ್ಟೆಲ್ಲ ನಾಟಕ ಮಾಡಿದ್ಯಾ ನಮ್ಮ ಕುಣ್ ಕಣ್ಮುಂದೆ ಇದ್ದು ಅಂತ ಅವಳಂತಾಳೆ. ಅದಕ್ಕೆ ಹೌದು, ನೀವು ಹೇಗೆ ನಿಮ್ಮ ತಮ್ಮನ ಮೇಲೆ ಸೇಡು ತೀರ್ಸ್ಕೋಬೇಕಂತ ಇದ್ರೋ ಅದೇ ಥರ ನಾನು ಸೇಡು ತೀರ್ಸ್ಕೋಬೇಕಂತಲೇ ನಾನು ಆ ಥರ ಕೆಲಸದಲ್ಲಿ ಬ್ಯುಸಿಯಾಗಿ ನಿಮ್ಮ ನೇತ್ರನ ಸಹವಾಸ ಮಾಡಿ ನಿಮ್ಮ ಮನೆಗೆ ಬಂದಿದ್ದು ಅಂತ ಹೇಳ್ತಾಳೆ. ಹಾಗಿದ್ರೆ ದೃಷ್ಟಿಗೆ ಏನಾರ ಮಾಡ್ಬೋದಾಗಿತ್ತಲ್ಲ, ಯಾಕೆ ಏನೂ ಮಾಡಲಿಲ್ಲ ಅಂತ ಕೇಳ್ತಾಳೆ. ಏನಿಲ್ಲ, ನಾನು ಡೈರೆಕ್ಟಾಗಿ ಬರೋದಕ್ಕಿಂತ ನಾನು ನೇತ್ರ ಹಿಂದೆಯೇ ಫ್ರೆಂಡ್ಶಿಪ್ ಮಾಡ್ಕೊಂಡು ಬರಬೇಕು ಅನ್ನೋದಿತ್ತು. ಹಾಗಾದರೆ ನೀನು ಯಾರು, ದತ್ತುಗೂ ನಿನಗೂ ಏನು ಸಂಬಂಧ, ದಸ್ ದತ್ತುಗೆ ನೀನು ಯಾಕೆ ದ್ವೇಷ ಮಾಡ್ತಾಯಿದ್ದೀಯಾ ಅಂತ ಹೇಳ್ತಾಳೆ. ಅದೆಲ್ಲ ನಂದು ಹಳೆಯ ದ್ವೇಷ, ನಿಮಗೆಷ್ಟು ದ್ವೇಷ ಇದೆಯೋ ಅಷ್ಟೇ ದ್ವೇಷ ನನಗೂ ಇದೆ, ಹೇಳಿ ನಾವಿಬ್ಬರು ಫ್ರೆಂಡ್ ಆಗೋಣ, ಫ್ರೆಂಡ್ಶಿಪ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾನೆ. ಅವಳು ಸುಮ್ಮನೆ ಹಾಗೆ ಆಲೋಚನೆ ಮಾಡ್ತಿರ್ತಾಳೆ. ಶರು ಇಲ್ಲಿ ಗಂಡನ ಹೆಸರಿಟ್ಟು ಕರೀತಾರ ಯಾರಾದರೂ ಅಂತ ಕೇ ದತ್ತ ಕೇಳ್ತಾನೆ ದೃಷ್ಟಿಗೆ. ಅವಳು ಹೇಳ್ತಾಳೆ, ಇಲ್ಲ ರೀ, ನೀವು ಶರ್ಬತ್ ಕುಡಿದೆ ಹಾಗೆ ಹೋಗ್ತಾ ಇದ್ರಲ್ಲ, ಅದಕ್ಕೆ ಇದು ಕುಡೀಲಿ ಅಂತ ನಾನು ಕೂಗಿದ್ದು ಅಂತ ಹೇಳ್ತಾಳೆ. ನನಗೆ ಬೇಡ ಅಂತ ದತ್ತು ಹೇಳ್ತಾನೆ. ಇಲ್ಲ, ನೀವು ಕುಡಿಲೇಬೇಕು, ಬಿಸಿಲಿಗೆ ಇದು ತುಂಬ ತಂಪು, ಇದು ಬಾದಾಮಿ ಅಂಟು ಅಂತಾರಲ್ಲ ಅದನ್ನು ನೆನೆಸ್ಬಿಟ್ಟು ಮಾಡ್ತಾರೆ, ನಿಮ್ಮಾಗೆ ಉಬ್ಬಿರುತ್ತೆ ಇದು ಅಂತ ಹೇಳ್ತಾಳೆ. ಅದಕ್ಕೆ ಹೇ ಜಾಸ್ತಿ ಮಾತಾಡಿ ನೋಡು ಅಂತ ಅಂತ ಹೇಳ್ತಾನೆ. ಇಲ್ಲ ಮತ್ತೆ ನೀವು ಕುಡಿಲಿಲ್ಲ ನಾನು ಮಾತಾಡ್ತೀನಿ ಅಂತ ಹೇಳ್ತಾಳೆ. ಸರಿ ಸರಿ ಆಯಿತು ನಾನು ಕುಡಿತೀನಿ ಅಂತಂದು ತೊಗೊಂಡು ಕುಡಿತಾನೆ. ಆವಾಗ ಹೇಳ್ತಾನೆ, ತಂಪು ಅನ್ನಿಸ್ತಾ ಇದೆಯಲ್ವಾ ಅಂತ ಕೇಳ್ತಾನೆ. ಚೆನ್ನಾಗಿದೆ ಜ್ಯೂಸ್, ಪರವಾಗಿಲ್ಲ ಅಂತ, ತಂಪು ಅನ್ನಿಸ್ತಾ ಇದೆ ಅಂತ ಹೇಳ್ತಾನೆ. ಆವಾಗ ಅವಳು ಹೇಳ್ತಾಳೆ, ಅಲ್ಲ ರೀ ದೃಷ್ಟಿ ಶ್ರೀರಾಮ್ ದತ್ತ ಪಾಟೀಲ್ ಅಂದ್ರೆ ನಡೆಯುತ್ತಲ್ವ, ನಿಮ್ಮ ಹೆಸರು ಡೈರೆಕ್ಟಾಗಿ ಕೂಗಲಿಲ್ಲ ಅಂತಂದರೆ ಅಂತ ಅವಳು ಕೇಳ್ತಾಳೆ. ಅದಕ್ಕೆ ದತ್ತ ಮುಖ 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 ನೋಡ್ತಾ ಇರ್ತಾನೆ. ಅವಳು ನಗಾಡ್ತಾಳೆ. ಅದೇ ಟೈಮಲ್ಲಿ ಅವ್ರ ಅಕ್ಕ ರೂಪ ಅವರಿಬ್ಬರು ಮಾತಾಡೋದನ್ನು ಬಗ್ಗಿ ನೋಡ್ತಾ ಇರ್ತಾಳೆ. ಅವನು ಅದನ್ನು ಶರ್ಬತ್ತನ್ನ ಸ್ವಲ್ಪ ಕುಡಿದ್ಬಿಟ್ಟು ಹೋಗ್ಬಿಡ್ತಾನೆ. ಆಮೇಲೆ ಇವರೆಷ್ಟು ತುಂಬ ಒಳ್ಳೆಯವರಲ್ಲ, ನನ್ನ ಚಿನ್ನ ನನ್ನ ಬಂಗಾರ ಅನ್ಕೊತ ಅವ್ರು ಕುಡ್ದಿರೋ ಜ್ಯೂಸನ್ನ ಇವಳು ಕುಡಿತಾಳೆ. ಅದನ್ನು ರೂಪ ನೋಡ್ತಾ ಇರ್ತಾಳೆ. ಅವಳಿಗೆ ಒಳಲ್ಲಿ ಒಳಗಡೆ ಫೀಲ್ ಆಗುತ್ತೆ ಏನೋ ಗೊತ್ತಿಲ್ಲ, ಮುಖ ಒಂಥರ ಮಾಡ್ಕೊತಾಳೆ. ಇಲ್ಲಿ ನೋಡಿದರೆ ನೇತ್ರ ಮನೇಲಿ ಕೂತ್ಕೊಂಡು ಫೋನೇ ರಿಸೀವ್ ಮಾಡ್ತಾಯಿಲ್ಲ, ಇವ್ನಿಗೆ ಏನಾಗಿದೆ, ಯಾಕೆ ಹೀಗೆ ಮಾಡ್ತಾನೆ ಅಂತ ಆಲೋಚನೆ ಮಾಡ್ತಾಳೆ. ಬಜರಂಗಿ ನೋಡ್ರೆ ಅವನ ಜೊತೆಗೆ ಸೇರಬೇಡ, ನಿಮ್ಮ ಅಣ್ಣನ ಸಲುವಾಗಿ ಅವನು ನಿನ್ನ ಫ್ರೆಂಡ್ಶಿಪ್ ಮಾಡಿರೋದು ಅಂತ ಹೇಳ್ತಾನೆ. ಯಾರ ಮಾತು ನಂಬಲಿ, ಯಾರ ಮಾತು ಬಿಡಲಿ, ಏನು ಮಾಡಲಿ ನಾನು, ನನ್ನ ಮನಸ್ಸಿನ ಮಾತು ಕೇಳು, ಏನು ಮಾಡಲಿ, ಗೊಂದಲ ಆಗ್ತೈತೆ ನನಗೆ ಅಂತ ಆಲೋಚನೆ ಮಾಡ್ತಾ ಇರ್ತಾಳೆ. ಇಲ್ಲಿ ನೋಡಿದರೆ ಬಜರಂಗಿ, ನಾನು ನೇತ್ರಾಗ ಏನು ಮನಸ್ಸು ನೋವಾಗಂಗೆ ಮಾತಾಡಿಲ್ಲ, ಏನಿಲ್ಲ, ಅವನ ಜೊತೆಗೆ ಹೋಗ್ಬಾರ್ದಂತ ನಾನು ಆಲೋಚನೆ ಮಾಡಿದೆ ಅಂತ ಹೇಳ ಮಾತಾಡ್ಕೊತಾ ಇರ್ತಾನೆ. ಇವಳು ನೋಡಿದರೆ ಹಾಗಾದರೆ ಬಜರಂಗಿ ಹೇಳೋದು ಸರಿನಾ, ಹಾಗಾದರೆ ಮ ನಾನು ಬಜರಂಗಿ ಹೇಳಿದ ಮಾತೇ ಕೇಳಬೇಕಾಗುತ್ತೆ, ಬಜರಂಗಿ ನಾನು ಇಷ್ಟಪಟ್ಟೋಳ್ ಕಣೋ, ನಾನು ಯಾಕೆ ಈ ಥರ ಮಾಡ್ತೀಯಾ ಅಂತ ಫೀಲ್ ಮಾಡ್ಕೊತಾಳೆ. ಅದೇ ಟೈಮಲ್ಲಿ ಸರಿ ಆಯಿತು ನೋಡೋಣ ಏನಾಗುತ್ತೆ ಅಂತ ಕರ್ಟನ್ ಓಪನ್ ಮಾಡ್ತಾಳೆ. ಕರ್ಟನ್ ಓಪನ್ ಮಾಡಿ ಹೊರಗಡೆ ಬರ್ತಾಳೆ. ಹೊರಗಡೆ ಬಂದ ಮೇಲೆ ಬಜರಂಗಿನ ನೋಡಿ ಸ್ಮೈಲ್ ಮಾಡ್ತಾಳೆ. ಅದೇ ಟೈಮಲ್ಲಿ ಬಜರಂಗಿ ಅವಳನ್ನ ನೋಡ್ತಾನೆ. ಇಲ್ಲಿ ನೋಡಿದರೆ ಇವರಿಬ್ಬರು ಮಾತಾಡ್ತಿರ್ತಾರೆ, ಶರು ಹಾಗೆ ಚಿನ್ಮಯಿ. ಸರಿ ನಾ ಇಬ್ಬರು ಷರತ್ತು ಹುಡ್ಕೊಳೋಣ ಹೇಳು, ನಾನು ಅವನ್ನ ಏನಾರ ಒಂದು ಗತಿ ಕಾಣಿಸ್ತೀನಿ, ನನಗೆ ಇವಾಗಿಂದಲ್ಲ, ನನಗೆ ತುಂಬ ವರ್ಷದಿಂದ ಅವನು ನನಗೆ ಹಳೆ ದ್ವೇಷಿ, ನೀನು ಯಾರಿಗೆ ದ್ವೇಷ ಮಾಡ್ತೀಯಾ, ಯಾರನ್ನ ಇಷ್ಟಪಡ್ತಾ ಇದೀಯಾ ಅಂತೆಲ್ಲ ನನಗೆ ಗೊತ್ತೈತೆ ಅಂತ ಶರುಗೆ ಕೇಳ್ತಾನೆ. ಎಲ್ಲ ಸರಿ, ನಾನು ನೇತ್ರನ ಜೊತೆ ಸ್ನೇಹ ಯಾಕೆ ಅಂತಂದಾಗ ಅದೇ ಹೇಳಿದ್ನಲ್ಲ, ಡೈರೆಕ್ಟಾಗಿ ಬರೋದಕ್ಕಾಗಲ್ಲ, ಹೆಂಗೆ ನೇತ್ರಮ್ಮರದು ಸ್ನೇಹ ತೊಗೊಂಡು ಬರ್ಬೇಕಂತಲೇ ನಾನು ಇದ್ದಿದ್ದು ಅಂತ ಹೇಳ್ತಾನೆ. ನೀನು ಯಾರ್ಯಾರಿಗೆ ದ್ವೇಷ ಮಾಡ್ತೀ ಏನು ಎಲ್ಲ ನನಗೆ ಗೊತ್ತು, ನಿನಗೆ ಎಷ್ಟು ನಿಮ್ಮ ತಮ್ಮನ ಮೇಲೆ ದ್ವೇಷ ಇದೆ ಅದಕ್ಕಿಂತ ದುಪ್ಪಟ್ಟು ಅವನ ಮೇಲೆ ನನಗೆ ದ್ವೇಷ ಇದೆ, ಅವನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ, ಅದಕ್ಕೆ ನಾವಿಬ್ಬರು ಫ್ರೆಂಡ್ ಆಗೋಣ, ಕೈ ಜೋಡಿಸಿ ನನ್ನ ಜೊತೆ ಅಂತ ಕೇಳ್ತಾನೆ. ಅವಳೇನು ಉಸಿರೇ ಬಿಡೋದಿಲ್ಲ, ಶಾಕಾಗಿ ನೋಡ್ತಾ ಇರ್ತಾಳೆ. ಇಲ್ಲಿ ದೃಷ್ಟಿ ನೋಡಿದರೆ ನಮ್ಮ ಮನೆಯವರು ಎಷ್ಟು ಒಳ್ಳೆಯವರಲ್ಲ, ಮನೆಗೆ ಬಂದು ನಾನು ಕುಡಿದು ಬಂದಿಲ್ಲ ಅಂತ ಕ್ಷಮೆ ಕೇಳಿದರು, ನನಗೆ ಎಷ್ಟು ನೆಮ್ಮದಿ ಅನಿಸುತ್ತೆ ಇಂಥ ಗಂಡನ ಪಡೆಯೋಕ್ಕೆ ಅನ್ಕೊತ ಬರ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಇವಳು ನೇತ್ರ ಫೋನಲ್ಲಿ ಮಾತಾಡಿ, ಅಲ್ಲ ನಿನ್ನೆ ಎಲ್ಲ ಚೆನ್ನಾಗೇ ಇದ್ದೆ ನನ್ನ ಜೊತೆ, ಇದ್ದಕ್ಕಿದ್ದಂಗೆ ಏನಾಯಿತು, ಯಾರೇನಂದ್ರು ನಿನಗೆ, ಯಾಕೆ ಹೀಗೆ ಮಾಡ್ತಾ ಇದೀಯಾ, ಯಾಕೆ ನಾನು ಫೋನ್ ಪಿಕಪ್ ಮಾಡ್ತಾಯಿಲ್ಲ ಅಂತ ಕೋಪದಲ್ಲಿ ಎತ್ತಿ ಬಿಸಾಕ್ಬಿಡ್ತಾಳೆ. ಅದೇ ಟೈಮಲ್ಲಿ ದೃಷ್ಟಿ ನೋಡ್ಬಿಟ್ಟು ಏನಾಗಿದೆ ಇವ್ರಿಗೆ, ಯಾಕೆ ಹೀಗೆ ಆಡ್ತಾ ಇದ್ದಾರೆ, ಏನಾಗಿರ್ಬೋದು ಅಂತ ಹತ್ರ ಬಂದು ಕೇಳ್ತಾಳೆ. ನೇತ್ರಮ್ಮ ಅವರೇ ಏನಾಗಿದೆ ಅಂತ ಅಂದ್ಬಿಟ್ಟು, ನಿನ್ಗ್ಯಾರೇ ಇಲ್ಲಿ ಬರೋಕೆ ಹೇಳಿರೋದು, ಅಲ್ಲಿ ಮುಸ್ರೆ ಕಾಯ್ತಾ ಇದೆ, ಹೋಗಿ ಕಸ ಮುಸ್ರೆ ತೊಳಿ, ಕೆಲ್ಸದವಳ ಹತ್ರ ನಾನೇನು ಮಾತಾಡಬೇಕು, ನನ್ನ ಮನಸ್ಸಿಂದ ಹೇಳಬೇಕು ಅನ್ನೋದು ಅವಶ್ಯಕತೆ ನನಗಿಲ್ಲ, ನೀನು ಹೋಗ್ತಾ ಇರು ಅಂತ ಹೇಳ್ತಾಳೆ. ಇಲ್ಲ ನೇತ್ರಮ್ಮರೇ, ಅವತ್ತಾಗಿತ್ತಲ್ಲ ಆ ಥರ ಏನೂ ಅನಾಹುತ ಆಗಬಾರ್ದು, ಅದಕ್ಕೆ ಕೇಳ್ತಾ ಇದ್ದೀನಿ, ನಿಮ್ಮ ಮನಸ್ಸಿನಲ್ಲಿ ಏನು ನೋವಿದೆ ಹೇಳು, ಯಾಕೆ ಕಣ್ಣಲ್ಲಿ ನೀರು ಬರ್ತಾಯಿದೆ ನಿನಗೆ ಹೇಳು ಅಂತ ಕೇಳ್ತಾಳೆ ನೇತ್ರಾಗೆ. ಆದರೆ ನೇತ್ರ ಏನೂ ಹೇಳೋದಿಲ್ಲ. ನಾನು ಹೇಳ್ತಾ ಇದ್ದೀನಿ ತಾನೇ, ನನಗೆ ಇರಿಟೇಟ್ ಮಾಡಬೇಡ, ಶಡಪ್, ಹೋಗು ಅತ್ಲಾಗೆ ಸುಮ್ಮನೆ ಅಂತ ಬೈದು ಬಿಡ್ತಾಳೆ. ಅವಳು ಆದ್ರೂ ಕೇಳೋದಿಲ್ಲ. ಏನಾಗಿದೆ ಹೇಳಿ ನೇತ್ರಮ್ಮ ಅವರೇ, ನಾನು ನಿಮ್ಮನ್ನೇ ಕೇಳ್ತಾ ಇರೋದು, ನಾನು ಇದ್ದೀನಿ ಹೇಳಿ ಅಂತ ಹೇಳ್ತಾಳೆ. ಆದರೂ ಕೇಳಲ್ಲ, ಆಕಿ ಬೈದ್ಬಿಟ್ಟು ಮುಂದೆ ಹೋಗ್ತಾಳೆ. ಅವಳು ಹಿಂದಿನ ದೃಷ್ಟಿ ಹೋಗ್ತಾಳೆ. ನೇತ್ರಮ್ಮವರೇ ಒಂದು ನಿಮಿಷ ಇರಿ ನೇತ್ರಮ್ಮವರೇ ಅಂತ ಹೋಗ್ತಾಳೆ. ಅವಳು ಹೋಗಿ ಒಳಗಡೆ ಬಾಗ್ಲು ಹಾಕ್ಕೊಂಬಿಡ್ತಾಳೆ.
ಇವಳು ಅದೇ ಟೈಮಿಗೆ ಬಂದು ನೇತ್ರಮ್ಮರೇ ಅಂತ ಕರೀತಾಳೆ. ಏನಾಗಿದೆಯೋ ಏನೋ ಚಿನ್ಮಯ್ ಯಾಕೆ ಹೀಗೆ ಮಾಡ್ತದನೋ, ನನ್ನ ಲೈಫಲ್ಲಿ ಯಾರನ್ನ ಇಷ್ಟಪಡ್ತೀನೋ ಅವರೆಲ್ಲ ಇದೇ ಥರ ಮಾಡ್ತಿದ್ದಾರೆ, ಏನಾಗಿರ್ಬೋದು ಅಂತ ಅವಳು ಆಲೋಚನೆ ಮಾಡ್ತಾ ಇರ್ಬೇಕಾರೆ ಇವಳು ಬಂದು ಬಾಗಿಲು ಬಡಿತಾಳೆ. ತೆಗೀರಿ, ನಾನು ನಿಮ್ಮ ಹತ್ರ ಮಾತಾಡಬೇಕಂದ್ರೆ, ಇಲ್ಲ ನಿನ್ನಿಂದ ನನಗೆ ಇರಿಟೇಟ್ ಆಗ್ತಾಯಿದೆ, ನಿನ್ನ ಕೆಲಸ ನೀನು ನೋಡ್ಕೊ, ನಿನ್ನ ಹತ್ರ ನನ್ನ ಪರ್ಸ್ನಲ್ ವಿಷಯಗಳು ಹೇಳ್ಬೇಕನ್ನೋದು ಏನು ನಿಂತಿಲ್ಲ, ಹೋಗು, ನನಗೆ ಇರಿಟೇಟ್ ಮಾಡಬೇಡ ಅಂತ ಅಂತಾಳೆ. ಆದ್ರೆ ಅವಳು ಕೇಳಲ್ಲ. ಅಮ್ಮೋರೇ ತೆಗೀರಿ, ನಾನು ನಿಮ್ಮ ಮನಸ್ಸಲ್ಲಿ ಏನಿದೆ ನಾನು ತಿಳ್ಕೊಬೇಕು, ತೆಗೀರಿ ಅಂದರೆ ಏನು ಮಾಡ್ರು ಅವಳು ಓಪನ್ ಮಾಡೋಕ್ಕೆ ಇಷ್ಟಪಡೋದಿಲ್ಲ ನೇತ್ರ. ಇವಳು ಏನಪ್ಪ ಇಷ್ಟು ಕಾಡ್ತಾಳೆ, ಈ ಥರ ಮಾಡ್ತಾಳಲ್ಲ ಅಂತ ಅವಳು ಹೋಗು ಇಲ್ಲಿಂದ ದೃಷ್ಟಿ, ಸುಮ್ಮನೆ ತಲೆ ಕೆಡಿಸ್ಬೇಡ ಅಂತ ಹೇಳ್ತಾಳೆ. ಇಲ್ಲ ಅಮ್ಮೋರೆ ನಾನು ಹೋಗೋದಿಲ್ಲ, ನೀವು ಡೋರ್ ಓಪನ್ ಮಾಡಿ ಸಾಕು, ನಿಮ್ಮ ಹತ್ರ ನಾನು ಸ್ವಲ್ಪ ಮಾತಾಡಬೇಕು, ಡೋರ್ ಓಪನ್ ಮಾಡಿ ಅಂತ ಹೇಳ್ತಾಳೆ. ಅವಳಿಗೆ ಫುಲ್ ಇರಿಟೇಟ್ ಆಗುತ್ತೆ. ಅದೇ ಟೈಮಲ್ಲಿ ದತ್ತ ಮೇಲ್ಗಡೆ.